ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ಏಟ್ಸ್ ಏಟ್ತ್ ಆನಿವರ್ಸರಿ ಬಂದೈತ್ರಿ ಗೈಸ್ ಗೇಮ್ನ್ಯಾಗ. ಸೊ ಹೊಸ ಲಾಬಿ ನೋಡ್ಬೋದಿಲ್ಲ ಟ್ರೈನ್ ಅವ್ನು ಅವ್ನು ಏನೇನು ತಂದಾರ ಅಂತ ನೋಡುನ್ ಬರ್ರಿ ಗೈಸ್. ಇವತ್ತಿನ ಗೇಮ್ನ್ಯಾಗ ತಗೋ ಇದೇನು ಅನಿಮೇಷನ್ ಐತು ಬಾಬಾ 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 ಬಾ, ಇದೇನು ಇದು? ಹಾ ಅಬ್ಬಾ ಮೆಟ್ರೋ ಈ ನಮನಿ ಅಬ್ಬಾ ಏನ್ ರೀ ಗ್ರಾಫಿಕ್ಸ್ ಇದು? ಅವನು ಲಾಬಿ ಖತರ್ನಾಗ ಆಯ್ತಲ್ರಿ ಇದ್ರ. ಅವನು ಹಗ್ಗ ಅವನು ಹ ಹೌದಲ್ಲೇ ಹುಲಿಯ ಅಯ್ಯಯ್ಯೋ ಜಿಗದ್ ಬಿದ್ದು ಮಾರಾಣ. ಏನ್ ಬಂದೈತ್ರಿ ಗೈಸ್ ಗೇಮ್ನಾಗ ನೋಡುನ್ ಬರ್ರಿ ಏನೇನ್ ಬಂದೈತೆ ಅಂತ. ಏಟ್ ಆನಿವರ್ಸರಿ ಮಾಡ್ಯಾರಿ. ಹಾ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಪಟ ಪಟ ಗೇಮ್ ಸ್ಟಾರ್ಟ್ ಆಕೈತಿ, ಜಲ್ದಿನ ಬರ್ರಿ ಗೇಮ್ ಒಳಗೆ ಹೋಗುನು. ಏನೇನೈತೆ ನೋಡುನು, let's go. Oh oh boy Sab, ಅಯ್ಯೋ ಇಷ್ಟಿ ಮಾಕ ಏನು ಇದು ಗ್ರಾಫಿಕ್ಸ್.
Battle Royale. Battle in style.
ಓ ತಂಡ ಹೊಡೆದ ಚಡ್ಡೆ ಹುಚ್ಚಿನ ಹೊಯ್ಕೊಂಡಲ್ಲೋ ನಾ. ಏನು ಬೈ ಇದು, ಏನು ಇದು? ಯಪ್ಪ ಯಪ್ಪ ಯಪ್ಪ, ಏರೋಪ್ಲೇನ್ ಸಿಗತ್ ಸೀದಾ ಮೆಟ್ರೋನ ಮ್ಯಾಲೆ. ಓ ವಾ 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 ಬ್ರೋ, ಸೂಪರ್ ಬ್ರೋ ಸೂಪರ್. ಆ one number Free Fire by. ಇದು ಬೆಂಕಿ ತಂದಿ ನೋಡಿ, ಏನೋ ಹೇಳಿ ಇವತ್ತು ಬೆಂಕಿ ಆತು ಇವತ್ತು, ಬೆಂಕಿ ಮೂಡ್ ಫುಲ್ ಫ್ರೆಶ್ ಇವತ್ತು. ಹಾ ನಾವು ನಾವು ಇವತ್ತು ಯಾರ್ಯಾರು ಮುಂದೆ ಬರ್ತಾರ ಅಷ್ಟು ಚಡ್ಡಿ ಯಾರ್ದು ಹನ್ನೆರಡು ಮಾಡೋದು ಇವತ್ತು. ಹಾ ಇವತ್ತು ನೀ ಏನು ತಂದಿಲ್ಲ ಭಾಳ ಲೈಕ್ ಆತ ನನಗೆ. ಹ್ಞೂ ನೀನು ಲೈಕ್ ಆಯ್ತು ಇವತ್ತು, ಇವತ್ತು ಅಷ್ಟೇ. ಹಾಂ ಈ ವಿಡಿಯೋನಾಗ ಅಷ್ಟೇ ಲೈಕ್ ಹಾಕಿ, ಮುಂದೆ ಏನಾರ ಚಪ್ರಿತನ ಮಾಡಿದ್ರೆ ಮತ್ತೆ ಭಯಾವನ. ಹಾಂ ಬರ್ರಿ ಗೈಸ್, ಕೆಳಗಿಳಿದು ಫಟಾಫಟ ಗನ್ ಲೂಟ್ ಹೊಡಿನು, ಎನಿಮಿಗೂ ಹೊಡಿಯೋನು, ಏನೇನು ಹಾಕೈತೆ ನೋಡೋನು. ಎಲ್ಲರಿಗೂ ಎಲ್ಲದಕ್ಕೂ ಸಪೋರ್ಟ್ ಮಾಡ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಶಟ್ I shut ಅಂತ ಯಾಕು ಏನೇನು ಅನ್ನತೇನು ನಾ, ಅಯ್ಯೋ ನಾವಲ್ಲಿ ಓ ಮಾರ. ಬರ್ರಿ ಗೈಸ್, ಇಲ್ಲಿ ಇಳಿದು ಪಟ ಪಟ ಲೂಟ್ ಹೊಡಿನು, ಏನೇನು ಹಾಕೈತೆ ನೋಡುನು. ಹಾಂ ಆ ಏನೇನಾದರೂ ಸಂಭಾಳಿಸ್ಕೊಳ್ಳಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ.
ಬಾ ಬಾ ಇಲ್ಲಿ ಯಾರು ಸೆಂಟಿನು ಬಿತ್ತು, ಸೆಂಟಿನು ಸೆಂಟಿನು ಎಲ್ಲಿ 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 ಸೆಂಟಿನು ಬ್ರೋ ಬ್ರೋ ಎಲ್ಲಿ?
ಬರ್ರಿ.
ಓ ಅಯ್ಯಮ್ಮ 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 ತಗ್ಗ ಬಾರೋ ಬಾರೋ ಜುನಿಕ್ಯಾ. ಅಲ್ಲಿ ಮ್ಯಾಲ ಹತ್ತಾಕ ಏನು ನಿಮಗೆ ಆಕೈತಿ, ಏನು ಆಕೈತ ಏನಿಲ್ಲ, ಎದಕ್ಕೆ ಹತ್ತಿರು ಮ್ಯಾಲೆ ಅಲ್ಲಿ? ಹಾಂ ಬಾಡ್ಯಾನ ಮಕ್ಕಳ್ರೆ, ನಮ್ಮ ಎಲ್ಲ ಗೇಮ್ ಹಾಳು ಮಾಡಕ್ ಹತ್ತೀರಿ. ಹಾಂ ಏನ್ರಿ ಹೊಟ್ಟಿಗೆ ಎಲ್ಲಿ ತಿಂತೀರಿ ಅಲ್ಲಿ? ಬರ್ರಿ ಮ್ಯಾಲ ಮ್ಯಾಲ ನೋಡಿದ್ರೆ ಎಲ್ಲಿ ನೋಡಿದ್ರು ಮ್ಯಾಲ ಹತ್ತಿರ್ತೀರಲ್ಲಿ. ಹಾಂ ಒಂದು ಚಲೋ ಗೇಮ್ ಹೋಗಿರ್ತೈತಿ ಎಲ್ಲ ಅಲ್ಲಿ ಮ್ಯಾಲಿತ್ರ ಹೊಡೆದು ಹನ್ನೆರಡು ಮಾಡ್ತೀರಲ್ಲಿ ನಮ್ಮ. ಹಾಂ ಆಯ್ತು ಇಲ್ಲಿ ನಿಮಗೆ ಹೊಟ್ಟಿಗೆ ಹೇಳಿ ತಿಂತೀರಿ ಅಲ್ಲಿ ಪಾ ಶಬರಿ ಚಿನ್ನಾಲ್ಕೆ ಕೊಡ್ರೆ. ಹಾಂ ನಿಮ್ಗೆ ಹೇಳೋದು ತಿಳ್ಕೊರ್ಲಿ ಬಾಡ್ಯಾನ ಮಕ್ಕಳ್ರೆ, ಹಿಂಗ್ಯಾಕೆ ಮಾಡ್ತೀರಿ? ಹಾಂ ಸ್ವಲ್ಪ ಬಡ್ರ ಮಂದಿ ದೊಡ್ಡ ಮಂದಿ ಹೇಳಿ ತಿಳ್ಕೊಬೇಕ ತಿಳ್ಕೊಬೇಕು. ಯಾರು ಅದಿರಪ್ಪ ಇಲ್ಲಿ ಇದ್ರ ಪಟ ಪಟ ಮುಂದೆ ಬರ್ಬೇಕು. ಹಾಂ ಪಾಳೆ ಹಚ್ಚಿ ನಿಂದಿರ್ಬೇಕು ಇಲ್ಲಿ. ಈ ಕಡೆ ಹೋತಿ ಕಡೆ ಹೋತಿ ಕಡೆ ಎಲ್ಲಿ ಎಲ್ಲಿ ಐಶ್ ಕಿಮಾಕ ಎಲ್ಲೋ ಯಪ್ಪ ಎಲ್ಲೋ ಎಲ್ಲೋ ಏ ಯಾವಲೆ ಗೇಮ್ ಕಂಡಿಡ್ದಾವ ಇವ? ಹಾ ಎಲ್ಲಿ ಹೋಗೈತು ಮಾರಾಯ? ಸಾರಿ, ಏನು ಬೈಯುದಿಲ್ಲಲ್ಲ ಈ ಗೇಮ್ ಮಸ್ತ್ by. Free Fire love you love you. ಏನು ಬೈಯುದಿಲ್ಲ ಅಂದ್ ಮತ್ತೆ ಭಯಾತೇನು ಪಾಪ ಅವ್ರು ಅರೆಸ್ಟ್ ಗಿರೆಸ್ಟ್ ಮಾಡಿದ್ದಾರ ನನ್ಗೆ. ಹಾ ಎರಡೆರಡು ಇಲ್ಲೇ ಡ್ರಾಪ್ ತರ್ಸೇನ್ರಿ ಗೈಸ್, ಎರಡೆರಡು ಡ್ರಾಪ್ ತೊಗೊಂಡು ಈಗ ಪೂರ ಲೂಟ್ ಹೊಡಿಯೋನ್ರಿ guys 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 guys. But enemy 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 okay. ಆ ಕಡೆಗೆ ಮನುಷ್ಯ ಇಲ್ಲೊಂದು ನೋಡ್ಬೋದ್ರಿ ಗೈಸ್ ಬಂಡಲ್. ಈ ಬಂಡಲ್ಲೇ ಕ್ಲಿಯರ್ ಒಂದು ವಿಡಿಯೋ ಮಾಡೋಣಂತ್ರಿ. ಈಗ ಈಗ ಏಟ್ತ್ ಆನಿವರ್ಸರಿ ವಿಡಿಯೋ ಅಲ್ಲಿ ಹರಿದು ಹನ್ನೆರಡು ಮಾಡ್ಯಾರ ನೋಡ್ರಿ ಇಲ್ಲಿ. ಹಾ ಡಿಚ್ಚಿಗೆ ಡಿಚ್ಚಿಗೆ ಹನ್ನೆರಡು, ಡಿಚ್ಚಿಗೆ ಡಿಚ್ಚಿಗೆ ಹನ್ನೆರಡು, ಬರೀ ಹದಿನೈದು ಹದಿನೆಂಟು ಇಪ್ಪತ್ತು ಎಚ್ ಪಿನಾಗ ಬಿಟ್ಟಾರಲ್ವ. ಓ ಪಿ ಓ ಪಿ ಅಲ್ಲಿ ಯಾರೋ ಹೊಡೆದ್ರ ಹಂಗ ಯಾರೋ ಹೊಡೆದ. ಈ ಕಡೆ ಒಬ್ಬ ಎನಿಮಿ ತಗೋ, ಏ ಜುನ್ಕಿ ಅನ್ನ ಮಗನ ಈ ಕಡೆ ನೋಡು ಬಾಡ್ಕೋ. ಓಯ್ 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 ಏ ಎಲ್ಲಿ ಹೊಂಟಿವೋ ನಿಮ್ಮ ಅವ್ನು ತಗೋ. ಹ್ಞೂ ಬ್ಯಾಕ್ ಬೆಂಚರ
ಸೀದಾ ಬ್ಯಾಂಕ್ ಬೆಂಚ್ನಾಗ ಕುಂದ್ರಿ ನೀ. ಹಾಂ, ಅಲ್ಲಿ ಬಾಡ್ಯಾನ ಮಗನ ಬ್ಯಾಕ್ ಬೆಂಚರ್ ಬ್ಯಾಕ್ ಬೆಂಚರ್. ಓ ಅಬ್ಬಬ್ಬ, ಅಲ್ಲಿ ಇಲ್ಲಿ ಹೋ ಮಾರ್ಯ, ನಾ ಈ ಕಡೆ ಬಂದು ಹಾಂ ಮನ್ಸೋತೈತೆ ನನಗೂ. ಹಾಂ ಬಾರ್ ಎಲ್ಲಿ ಸವಿಟ್ ಚಿನ್ನಾಲ್ಕಿ ಕಟ್ಟಿಗೆ ಬಾಡೆ. ಹಾಂ, ನನ್ನಂಗೆ ಡ್ರೆಸ್ ಹಾಕೊಂಬಂದ್ರೆ ನನ್ನಂಗೆ ಗೇಮ್ ಪ್ಲೇ ನಿಂದ. ಹಾಂ ಹಾ ಹಾ ನಿಂದು ನಿಂದು ಈ ಬಾರು ಇಲ್ಲಿ ನಿನ್ನ ಟೀಮೇಟಿಗೆ ಹೆಂಗೆ ಹೊಡಿತೇನೆ ನೋಡಿ. ಅಲ್ಲಿ ಇಲ್ಲಿ ಯಾವ ಊರು ಕಕ್ಕ ನಿಂದ ತಗೋ ಜೈ ಒಪ್ಪಿ ಸೀದಾ ಹೋಗಿ ಮಕ್ಕೋಗ. ಹಾಂ, ಒಂದೆರಡು ತಾಸು ನಿದ್ದೆ ಮಾಡ, ನಿದ್ದೆ ಆಗಿಲ್ಲಿರ್ಬೇಕು ನಿನಗೆ, ಕಣ್ಣು ಒರೆಸ್ಕೋ ಕರೆಕ್ಟ್ ಹೊಡಿ ಹೆಡ್ಡಿಗೆ. ಹಾಂ, ಹೋಗಿ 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 ಗಾಡಿಗೆ ಹೊಡೆದ್ರ ಅಲ್ಲದ. ಹಾಂ, ಇವು ಉಡ್ಸ್ಬೇಕಾರೆ ಐತ್ರಿ ಬಿಟ್ಟು ಉಡ್ಸ್ಬೇಕಾರೆ ತೊಗೊಳ್ದಿಲ್ಲ, ಎಂ ಪಿ ಫೋರ್ಟಿ ತೊಗೊಳ್ದಿಲ್ಲ ಇವತ್ತು. ಓನ್ಲಿ ಎಕ್ಸಾಮೆಟ್ ಪ್ಲಸ್ ನಮ್ಮ ಕಡೆ ಇರೋದು U M P game play ಹಾಕಿದ್ರಿ ಗೈಸ್. ಪಟ್ಟ ಪಟ ಏಟ್ ಆನಿವರ್ಸರಿನಾಗ ಏನೇನು ಬಂದೈತೆ ಅಂತ ನಾವು ಸರ್ಚ್ ಮಾಡ್ಕೊಂಡ ಮೊದಲು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಜಲ್ದಿನ ಹೋಗೋನು. ಈಗ ಒಂದು ಏನು ತೋರಿಸ್ತೇನೆ ನಾನು ನೋಡ್ರಿ ನೀವು ಬರೀ.
ಸೊ ಗೈಸ್ ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಕಡೆ ಬಸ್ ಸ್ಟಾಪ್ ಬಂದೈತಿ. ಯಾವ್ದ್ರ ಬಸ್ ಸ್ಟಾಪ್ ಅಂದ್ರೆ
ಈಗ ಟ್ರೈನ್ ಬರ್ತೈತೆ ತಡ್ರಿ, ನಮ್ಮ ನಮ್ಮ ಟ್ರೈನ್. ಏ ಮೆಟ್ರೋ, ಹಾ ಬಂದ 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 ಮೆಟ್ರೋ ಬೈ. ನನಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ ನೀ ಹೆಂಗೆ ಹತ್ಬೇಕು ಇದ್ರಾಗ? ಏ ಬೈ ದರ್ವಾಸ್ ತೆಗೆದು ಎಲ್ಲಿದ್ ಗೇಟ್ ಒಳಗೆ ಹೊಂಟಿಲ್ಲಲ್ಲ. ಏ ಎಷ್ಟು ಸಾವಿರ ಚಿಲಾಕಿ go infinity ring. Okay okay, timing ನಡ್ದೈತೋಲು, ಹಿಂಗ್ಯಾಕೆ ಮಾಡ್ತೀವಿ ಜೋಕ್ಮಾರ? ಸ್ವಲ್ಪ ತಿಳಿ ತಿಳ್ಕೊ ಏನು ನಡ್ದೈತಿ ಫ್ರೀ ಫೈರ್ನಾಗ ತಿಳ್ಕೊ. ಕೆ ಟ್ವೆಂಟಿ ಫೈವ್ ಹಿಂಗೆ ಮಂಗ್ಯಾಗತ್ತೆ ಮಾಡಬೇಡ, ಅಸಹ್ಯ ಅಸಹ್ಯ ಮಾಡ್ಕೋತಿಪ್ಪ ಹೋಗ. ಓ ಪಿ ಬರ್ರಿ ಗಾಯ್ಸ್, ಇಲ್ಲಿ ಎಲ್ಲೂ ಕರ್ಕೊಂಡು ಹೊಂಟ ನಮ್ಮ ಹುಡುಗ. ಅಯ್ಯೋ ಎಲ್ಲೊಂದು ಬಿಟ್ಟರು. ಹಾಂ, ಏ ಎಂ ಪಿ ಫೈವ್ ತ್ರೀ ತಗೋ ಬ್ಯಾಡ ಬೈ, ಇವತ್ತಿದ ಗೇಮ್ ಪ್ಲೇ ಅಂದೇನಿ ಮತ್ತು ಸೈಕಾಗಿ ಹೊಡೆದ್ಗಿದ್ದಾರ ನಮ್ಮ ಹುಡುಗರು. ಬೇಡ ಬೇಡ ಬೇಡ. ಹ್ಞೂ, ನಮ್ಗೆ ಯಾವ ಗನ್ ತೊಗೊಂಡು ಮಡಿಚ್ಕೊಂಡು ಯಾಕೆ ಹಾಕೋರಿ, ನಮಗೆ ಬೇಡ. ಓಕೆ ಬರ್ರಿ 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 ಬರ್ರಿ. ಅಲ್ಲಿ ಇಲ್ಲಿ ಬಿಟ್ರೆ ಬಾರಿ ಗಾಯ್ಸ್. ಇಲ್ಲಿ ಇಲ್ಲಿ ಮಾಡಿದ್ರೆ ಕಿಲ್ ಬರ್ತೈತೇನ್ರಿ ಗಾಯ್ಸ್? ಹಾಂ, ಇಲ್ಲಿ ಹೊಡೆದ್ರು ಕಿಲ್ ಇಲ್ಲ ಕೌಂಟ್ ಕೌಂಟ್ ಹಾಕೋವೇನ್ರಿ ನಮ್ಮ? ಏನಾಕೇತು ಗೊತ್ತಿಲ್ರಿ. ಓ ಪಿ ಇಲ್ಲಿ ಎನಿಮಿ ಎನಿಮಿ. ಓ ಬಾಯ್ ಸಾಬ್, ಓಯ್ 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 ಓಯ್, ಏನು ಅಪ್ಪ ಏನು ಅಪ್ಪ, ಏ ಬೈ ಏನೋ ಹೊಡೆದ್ಗಿದ್ದು ಮಾರ, ನನ್ನ ಚಡ್ಡಿ ಹರಿದ್ಗಿದ್ದಿ. ಒಂದು ಕಿಲ್ ಬಂದಿಲ್ಲಲ್ಲೋ, ನಾಲ್ಕಕ್ಕೆ ನಾಲ್ಕು ಹಂಗಾಯ್ತಲ್ಲೋ, ಮತ್ತೆ ಟೈಮ್ ವೇಸ್ಟ್ ಇದೆ. ಹಾಂ, ಏ ಅಕ್ಕ ಸಾಹೇಬ್, ಏ ಸಾಹೇಬ್ ಗೋ ಎಷ್ಟು ಜಾಟ. ಹಾಂ ಹೋಗೋ ಜಾಟ, ಅವ್ರ ಜಾಟ. ಹಾಂ ಬಾಡನ್ಗೆ ಬರ್ರಿ ಗೈಸ್, ಇಲ್ಲಿ ರಿವಾರ್ಡ್ ಕೊಟ್ಟಾರ, ಹೊರಗೆ ಹೋಗಿ ಸಿಗಿರೋ ಮಾರನ. ಏ ಬ್ಯಾಡನ್ ಬ್ಯಾಡನ್ ಮಗನ್ ಯಾವ್ದು ರೀಪ ಇದು? ಅಯ್ಯೋ ತಾನ ತಾನ ಹೊರಗೆ ತಗೋ ಎನಿಮಿನೇಷನ್ ಅವ್ವ ಓ ಪಿ ಮತ್ತೆ ಇಲ್ಲೇ ಬಿಟ್ರೆ ಬರ್ರಿ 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 ಗೈಸ್, let's go. ಹಿಂಗೆ ಹಿಟ್ ಲಿಸ್ಟ್ ಮಾಡ್ಕೊಳ್ಳೋಣ, ಹಿಟ್ ಲಿಸ್ಟಿಗೆ ಹೊಡ್ಯಾಕ ಹೋಗೋಣ ಬರ್ರಿ ಗೈಸ್. ಲಿಟ್ರಲಿ ಹಿಟ್ ಲಿಸ್ಟ್ ಬಿಕಾಮ್ ಶಕ್ತಿಯಾಗಿ ಆಗಿದ್ದಾರೆ ಗೈಸ್. ನನ್ನ ತಲೆಯಾಗ ಬಂದಿತ್ತು ನೋಡು, ಇಲ್ಲಿ ನೋಡು, ಇಲ್ಲಿ ಹೆಂಗೆ ಫೈಟ್ ಆಡತ್ತಾರ ನೋಡು. ಬ್ಯಾಡನ್ ಮಕ್ಕಳು ತಗೋ ಬಾ, ನಾನು ಹಿಟ್ ಲಿಸ್ಟ್ದಾಗ ಹೋದ ನೋಡು. ಹಾಂ, ಹರ್ದು ಹನ್ನೆರಡು ಮಾಡಿದ್ದೆ ನೋಡಿ, ಹೆಂಗೆ ಬಿತ್ತಂದಿ ಗಚ್ ಗಿಚ್ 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 ಕೊಟ್ಟ ನೋಡಿ ತಲೆಗೆ. ಹಾಂ, ಹೆಂಗೆ ಗಚ್ ಗಿಚ್ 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 ಗಿಚ್. ಹಾಂ, ಸ್ವಲ್ಪ ತಲೆ ತೋರಿಸಿದ್ದ, ಹರ್ದು ಹನ್ನೆರಡು ಮಾಡಿದೆ ಈಗ ಅವ್ನ್ದು ಪೂರಾ ಸ್ವ್ಯಾಡ್ ಐತ್ರಿ ಗೈಸ್ ಇಲ್ಲಿ. ಓ ಬಾಬಾ ಬಾಬಾ ಬಾ ಚಿಮ್ಕೊಂಡು ಇಲ್ಲಿ. ಆ, ಅಲ್ಲ ಅಲ್ಲದ ಅಲ್ಲದ ಇದು ತಗೋ ತಗೋ, ನನ್ನ ನನ್ನ ಹಿಟ್ ಲಿಸ್ಟಿಗೆ ಹೊಡ್ಯಾತನ. ಅಯ್ಯೋ ನನ್ನ ಹಿಟ್ ಲಿಸ್ಟ್, ಅಯ್ಯೋ ಕಿಲ್ಚೋರಿ ಬೈ, ಯಾರು ನೀ ತಡಿಯೋ, ಅಲ್ಲಿ ಹೊಡ್ಯಾತನ ತಡಿಯೋ ನಿಮ್ಮ ಅವನು. ಅಯ್ಯೋ ಅಪ್ಪ ದೀಪ, ನಿನ್ ದೀಪಾನ ಹಾರಿಸ್ತೇನೆ ಮಗನ, ಮತ್ತೆ ನನ್ನ ತಲೆ ಕೆಡಿಸ್ಬೇಡ. ಇಲ್ಲೋ ಬಾ ಎನಿಮೆ ಅದಾನ, ನಂದು ಇನ್ನೊಂದು ಕಿಲ್ ಬರ್ಬೇಕು, ಅದು ಕಿಲ್ ಚೋರಿ ಆತಿನೋ ಬೈ. ಇಲ್ಲ ಇಲ್ಲ, ಅದು ಬಂದೈತೆ ಅದು ಬಂದೈತೆ, ಅಲ್ಲೊಂದು ಬರ್ಬೇಕು. ಒಪ್ಪಿ ಅಯ್ಯೋ ಎಮ್ ಟೆನ್ ಪೂರಾ ಬೈ. ಏ ಭಾಡ್ಯಾನ ಮಗನ ಏನು ತಗೋ ಹೆಡ್ ತಗೋ. ಪೂರ್ಣ, ನೀ ಪೂರ್ಣಿಮಾ ಅಮಾವಾಸ್ಯೆಗೆ ಬಾ, ಏನ ಅಮಾವಾಸ್ಯೆ ಇರ್ತೈತಲ್ಲ ಪೂರ್ಣಿಮಾ ಅಮಾವಾಸ್ಯೆ, ಅವಾಗ ಬಾ ನೀ. ಹಾಂ ಪೂರ್ಣಿಮಾ ಬಾ ಬಾ, ಪೂರ್ಣ ಅಂತ ಪೂರ್ಣ ಬಾಡ್ಯಾನ ಮಗನ ಬರ್ರಿ let's go. ಇಲ್ಲಿ ನಮ್ದು ಏಳು ಕಿಲ್ ನೋಡ್ತಾ ನೋಡ್ತಾ.
ಇಲ್ಲಿ ಬೆಂಕಿ ಆಡ್ತಾ ಇದ್ದೀನಿ. ಅದಕ್ಕೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫಟಾಫಟ ಅಂತ ಹೇಳಿದ್ದೆ. ಅದಕ್ಕೆ ಮೊದಲೇ ಹೇಳಿದ್ದೆ ನಾ, ನೀವು ತಿಳ್ಕೊಳ್ಳೋದಿಲ್ಲ. ಎದಕ್ಕೆ ತಿಳ್ಕೊಳ್ಳೋದಿಲ್ಲ? ನಿಮಗೆ ತಿಳಿಯುವಂಥ ಆಸಕ್ತಿ ಇಲ್ಲ ಅಷ್ಟೇ. ಬರ್ರಿ, let's go. ಆದ್ರೆ ಗೈಸ್ ನಾವು ನಿಂದದ್ ಬೇಡ, ಹಿಟ್ ಲಿಸ್ಟ್ ಮತ್ತೊಂದು ಮಾಡ್ಕೊಂಡೇನು ಹಿಟ್ ಲಿಸ್ಟ್ ಮ್ಯಾಲ ತೋರ್ಸಾತಾನ. ಬರ್ರಿ ಬರ್ರಿ. ಯೋ ಯೋ ಹನಿ ಸಿಂಗರ್ ಇವತ್ತು ಫುಲ್ ಜೋಶ್ನ್ಯಾಗದೇನ್ರಿ ನಾ ಅಂದಿಲ್ಲ, ಮೂಡ್ ಫುಲ್ ಫ್ರೆಶ್ ಮಾಡಿಬಿಟ್ಟಾನ್ರಿ ನಾನು ಫ್ರೀ ಫೈರ್ದವ. ಏನು ಭಾಡ್ಯಾನ್ ಮಗ ಕೊಟ್ಟಾನಪ್ಪ ಏಟ್ ಆನಿವರ್ಸರಿ. ಹಾ ಹಾ ನನಗೆ ಗೊತ್ತೇ ಇಲ್ಲ ಏಟ್ ಆನಿವರ್ಸರಿ ಬಂದೈತಂತ, ಆದ್ರೆ ಇಲ್ಲಿ ಹಿಟ್ ಲಿಸ್ಟ್ ಕಾಣತ್ತಿಲ್ಲ. ಓ ಬ್ರೋ ಬಾರು ಬಾ, ಇಶೇ ಬೋಲ್ ಬಾಡ್ಯಾನ್ ಮಗನ. ಏ ಏ ಯೋ ಯೋ ಅಯ್ಯೋ ಅಮ್ಮಗೆ ಏನು ಮಾರೇ, ಏ ಭೈ ತಪ್ಪಾತು ನಿಮ್ಮ ಹುಡುಗರಿಗೆ ಹೊಡೆದಿದ್ದಕ್ಕೆ. ಏ ಭೈ ನನ್ ಕಿಲ್ ಕೊಡು ಮಾರೇ ನೀ. ಹಾ ಸಾಯಿ ಸತಿ ಬಾಳ್ಯಾನ ಮಗ ನನ್ನ ಜೀವ ತೊಗೊಂಡು ಹೋಗಿದ್ದೆಲ್ಲೋ ಒಂದು ತಗೋ ಬಾ. ಹೊಡಿತೀರಿ ಹೊಡಿತೀರಿ ನಿಮ್ಮ ಅವ್ರು ಆಯ್ತು ನಿಮ್ದು ಕಡಿದಮ್ಮ. ಬರ್ಲಿ ಬರ್ಲಿ, ಒಬ್ಬೊಬ್ರಿಗೆ ಚಡ್ಡಿ ಹೊರಂಗೆ ಹೊಡಿತೇನೆ ಬರ್ಲಿ. ಲೇ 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 ತಮ್ಮ ತೊಗ್ಗೋ ಬರ್ರಿ ಗೈಸ್. ಆದ್ರೂ ಏನು ಹೇಳ್ರಿ ಗೈಸ್, ಗಿ ಏನಂತಾರದ ಹಾ ಏಳ್ದ ಆನಿವರ್ಸರಿ ಗಿಚ್ಚಿ ಗಿಲಿ ಗಿಲಿ ಇದು ಗಿಚ್ಚಿ ಗಿಲಿ ಕೊಡ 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 ಕೊಟ್ಟ ಕೊಡ ತಲಿ ಹೊಡಿ ಗತ್. ಓ ಬಾ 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 ಗನ್ಲೆ ಹೊಡಿಯೋ ಜೋಕ್ಮಾರ, ಕೈಲೇನು ಮುಕಳೆ. ಏ ಏ ಏ ಏ ಪೂರ್ಣ ನೀ ಅಂದು ನಿನಗೆ ಪೂರ್ಣಿಮಾ ಅಮಾವಾಸ್ಯೆಗೆ ಬಾರು ಮಾರ, ಈಗ ಸಿಗುದಿಲ್ಲೋ ನಾ ನಿನ್ನ ಕೈಯಾಗ, ನಿನ್ನ ಕೈಯಾಗ ಸಿಗುದಿಲ್ಲೋ ಹೇಳು ತಿಳ್ಕೊರು ಮಾಮ. ಇವಂಗೇನು ಮಾರ ಚಪ್ಪ ಚಪ್ಪಲ್ ತಗೊಂಡು ಈಗ ಗಿಚ್ಚಿ ಗಿಲಿ ಗಿಲಿ ಬೈ. ಏ ಬೈ ಬಾರು ಇಲ್ಲಿ. ಹ್ಞೂ ನರುಟೋ ಮುಗೀತದ ಇವೆಂಟ್. ಈಗ ಬಂದಿದ್ದೇನು ಏಟ್ತ್ ಆನಿವರ್ಸರಿ, ಏಟ್ತ್ ಆನಿವರ್ಸರಿ ಅಂತ ಹೆಸರು ಚೇಂಜ್ ಮಾಡ್ಕೋ ಅಲ್ಕಟ್. ಬರ್ರಿ ಗೈಸ್ let's go. ಇಲ್ಲಿ ಹತ್ತು kill O P O P O P booyah ಮಾಡ್ಬೇಕು, ಬುಯ್ಯಾ ಮಾಡ್ಬೇಕು. Let's go. Yo yo Honey Singer yo I do do do. Guys ಸ್ವಲ್ಪ ಆದ್ರೂ ವಿಡಿಯೋ ಇಷ್ಟ ಆಗತ್ತಿದ್ರೆ ಲೈಕ್ ಮಾಡ್ಕೋರಿ. ಬಟ್ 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 ಓಯ್ ಫಲ ಲೇ ಚಿಮ್ಕಾಂಡಿ ಲೇ ಲೇ ಹಲ್ಕಟ್ ಈ ಕಡೆ ಹಿಂದೆ ನೋಡು. ಓಯ್ ಥಾಮ್ಸನ್ ಬಾಯಿ ಗನ್ನಿಂದ ಹೆಸರು ಇಟ್ಕೊಂಡ್ಬಿಟ್ಟಿ ಅಪ್ಪ ನೀ. ಹಾ ಒಟ್ಟ ವಜ್ಜಿಲ್ ಬಿಡಿ ನಿಂದ ಹೆಸರು ಹೇಳಕ್. ಹಾ ಗನ್ನಿನ ಹೆಸರು ಇಟ್ಕೊಂಡ್ಬರ್ತೀರಿ. ಯಾವ ನೋಡಿದ್ರೆ ನಡುಟು ಬಂಡಲ್ ಹೆಸರು ಇಟ್ಕೋತಾನ, ಅವ್ ಇನ್ನೊಬ್ಬ ನೋಡಿದ್ರೆ ಅಲ್ಲಿ ಪೂರ್ಣಿಮಾ ಅಮಾವಾಸ್ಯೆ ಅಂತ ಇಟ್ಕೊಂಡಾನ. ನಾ ಏನು ಏನು ಮಾಡ್ಲಿ ನಾ ಹಿಂಗಾದ್ರೆ? ಹಾ ನಾ ಏನು ಮಾಡ್ಲಿ, ನಾ ಎಲ್ಲಿ ಹೋಗ್ಲಿ, ನಾ ಎಲ್ಲಿ ಸಾಯ್ಲಿ? ಹಾ ಯಾರ್ಯಾರಂಗಂತ ಬುದ್ಧಿ ಹೇಳಿ ನಾ? ಹಾ ನನಗೆ ಬುದ್ಧಿ ನಂದ ಬುದ್ಧಿ ಉಪಯೋಗ ಮಾಡಕ್ಕೆ ಬರತ್ತಿಲ್ಲ ನನಗೆ, ನಿಮ್ಮ ಬುದ್ಧಿ ಹೇಳಿ. ಹಾಂ ಇಡೀ ಇರೋದು ಒಂದು ಪಾವು ಕೆಜಿ ಐತೆ ನನ್ನ ಬುದ್ಧಿ, ಮತ್ತು ನಿಮಗೆ ಬುದ್ಧಿ ಹಾಕಿ ಮತ್ತು ನನ್ನ ತಲೆ ಹೊಡ್ಕೊಂಡು ಯಾವ ಬೇಕು ಮಾರ್ಯ. ಬರ್ರಿ ಗೈಸ್ ಈಗ ಸಿದ್ಧ ಫ್ಯಾಕ್ಟ್ರಿ ಕಡೆ ಹೋಗೋಣ, ಯಾಕಂದ್ರೆ ಝೋನ್ ಅಲ್ಲೇ ಆಗೋದೈತಿ. ಹಾಂ ಅಲ್ಲೇ ಹೋಗೋಣ, ಫ್ಯಾಕ್ಟ್ರಿ ಕಡೆ ಆಕೈತಿ, ಎಲ್ಲ ಆಕೈತೆ ಗೊತ್ತಿಲ್ಲ ರೀ ಗೈಸ್, ಒಟ್ಟು ಎಲ್ಲ ಆಕೈತೆ ಅಲ್ಲೇ ಆಗೋದು. ಹಾಂ ಅಷ್ಟೇ ಗೈಸ್. ನಿಮಗೆ ಏಟ್ ಆನಿವರ್ಸರಿ ಹೆಂಗೆ ಅನ್ಸೈತೆ ನೋಡ್ರಿ. ಬಟ್ ಎನಿಮಿ ಓ ಪಿ ಓ ಪಿ ಅಲ್ಲಿ ಫೈಟ್ ಕೊಡ್ದ ಓ ಪಿ ಬಾರು ದೀಪ ದೀಪಾನ ಹಾರಿಸ್ತೀನಿ ಅಂದಿದ್ದೆ ನಾನು ನಿಂಗೆ ಅವಾಗ, ಬಟ್ ಈಗ ಹಾರಿಸಿದೆ ನೋಡ. ಮಾತು ಯಾವಾಗೂ ತಪ್ಪುದಿಲ್ಲ ನಾ. ಹಾಂ ನಿಂದ ಹಾರಿಸ್ತೇನಂದ ಹಾರಿಸೇ ಬಿಡುದ್ ನಾ. ಹಾಂ ಕೆಳಗಿಂದ ಹಾರಿಸ್ತೇನೆ, ಮ್ಯಾಲಿನ ರುಂಡಾನು ಹಾರಿಸ್ತೇನೆ. ನನ್ನ ತಲೆ ಕೆಡಿಸ್ಬೇಡ. ಈಗ ಕೆಳಗಿಂದ ಹಾರ್ಸೇನಿ, ಎಲ್ಲ ಬುಲೆಟ್ ಬಾಡಿಗೆ ಬಿದ್ದಾವ. ಹುಷಾರಾಡಿ ಇನ್ನೊಮ್ಮೆ. ಹಾಂ ಇನ್ನೊಮ್ಮೆ ಬಂದಾಗ ಹೆಡ್ ಹೊಡಿತೀನ. ಇಲ್ಲೊಬ್ಬ ನೋಡು ಜುನ್ಕೆ ಬಾ ಬಾ ಬಾರು. ನಮ್ಮ ನನ್ ನಾನು ತಿಳ್ಕೊತೀನಿ ಝೋನಿಗೆ ಬಾ, ಝೋನಿಗೆ ಬಾ. ನಾ ತಿಳ್ಕೊಬೋದು ಝೋನಿಗೆ ಬರ್ಬೇಕು, ಯಾಕಂದ್ರೆ ಝೋನ್ಯಾಗ ಆಡ್ಬೇಕು ನಾವು. ತೊಗ್ಗೋ ಬಿತ್ತು ನೋಡ. ಹಾಂ ಬಾ ಮಕ ತೋರಿಸ್ತೇನ ತೊ ಬಾರು. ಎಷ್ಟು ಜಾಟ ಅಲ್ಲಿ ಹೊಡೆದಿದ್ದೆಲ್ಲ ನಿನಗೆ. ಹಾಂ ಮ್ಯಾಲೆ ಏರೋಪ್ಲೇನ್ಯಾಗ ಹತ್ತಿದ ಮೇಲೆ ಹೊಡೆದಿದ್ದೆಲ್ಲ ಅವಾಗ ಬುದ್ಧಿ ಐತುಲ್ಲೋ ಯಪ್ಪ. ನಿಮ್ಮ ಟಿಮಿಟಿಗೆ ಅಷ್ಟು ಜಲ್ದಿ ಕೊಡ್ತೀವಿ ಅಪ್ಪ ಭಾಡ್ಯಾನ ಮಗನ. ಹಾಂ ಯಾವ ಊರು ಕಾಕ ನಿಮ್ಮ? ಅಯ್ಯೋ ಎಷ್ಟು ಚಂದ ಬರ್ತಾವ ನೋಡೋ ತಗೋ ಇದು ಹೋತ. ಹಾಂ ನಿಮ್ಮ ಟೀಮಿಗೆ ಹೇಳು ಭಾಡ್ಯಾನ ಮಗನ. ಹಾಂ ಸ್ವಲ್ಪ ನೆಟ್ ಪ್ಲೇಯರ್ಸ್ ಹಾಕೊಂಬರ್ರಿ. ಹಾಂ ಹುಲಿ ಹುಲಿ ಬಂದೈತಿ ಹುಲಿ ಬೈ, ಫುಲ್ ಮೂಡ್ ಫ್ರೆಶ್ ಇವತ್ತು.
ಅರ್ಧ ಹನ್ನೆರಡು ಮಾಡವನ ನನ್ನ ತಲೆಗಿಲಿ ಕೆಟ್ರೆ ಹೇಳತ್ತೀನಿ. ಹದಿನಾಲ್ಕು ಕಿಲ್ ತಗ್ಗೋ, ಇನ್ನೂ ಹದಿನಾಲ್ಕು ಜನ ಅದಾರ. ಅರ್ಧ ಹನ್ನೆರಡು ಮಾಡೋದು. ಹಾ, ಅಟ್ರು ಜನ ಹೊಡಿತೀನಿ, ಇಪ್ಪತ್ತೆಂಟು ಕಿಲ್ ಮಾಡ್ತೀನಿ. ಬರ್ರಿ ಬರ್ರಿ. ಗೈಸ್, ಇಲ್ಲಿ ಏನ್ ಹಾಕ್ಯಾರಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಇದು ಇಂಥ ಇಫೆಕ್ಟ್ ಹಾಕ್ಬಿಟ್ಟಾರ. ಇಲ್ಲಿ ಆಫ್ಲೈನ್ ಹೋಗಿನ ಕಾಕ ಪಾಪ. ಗುಡ್ ಬಾಯ್ ಬಾಯ್, ನಿನಗೂ ಗುಡ್ ಬಾಯ್ ಬಾಯ್. ಹಾ, ಗುಡ್ ನೈಟ್. ಗುಡ್ ಬಾಯ್ ಅಲ್ಲ, ನಿನ್ ಗುಡ್ ನೈಟ್, ಗುಡ್ ಬಾಯ್ ಅಂತ ಗುಡ್ ಬಾಯ್. ಬಾಡ್ಯಾನ ಮಗನ, ನನ್ನ ಮತ್ತೆ ನನ್ನ ಬಾಯಾಗ ಚಲೋ ತರಿಸ್ತೀನಿ. ಅಲ್ಲ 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 ಅಲ್ಲ, ಇದು ನೋಡು ಕ್ಯಾಂಡಿಡೇಟ್ ಅಲ್ಲಿ ಇಲ್ಲಿ ಇಲ್ಲಿ ಮ್ಯಾಲ ಹೋದ್ರ ಕಾಣುದೇ ಇಲ್ಲ. ನಿನ್ನೆ ತಗೋ, ಮ್ಯಾಲ ಹೋದ್ರೆ ಚಂದ ಕಂಡಿವಲ್ಲೋ. ಕಿಂಗ್ ಫ್ಯೂರಿ, ಕಿಂಗ್ ಫ್ಯೂರಿ ಬಂದಾನಲ್ಲ ಇಲ್ಲಿ, ಕಿಂಗ್ ಫ್ಯೂರಿ ಅಂತ. ಅಬ್ಬಬ್ಬಬ್ಬ, ಇಲ್ಲಿ ಎಷ್ಟು ಚಂದ ಕಾಣತ್ತಾರ ನೋಡಿ. ಇನ್ನೂ ಇಬ್ರು ಅದಾರ ಬಾಡ್ಯಾನ ಮಕ್ಕಳು. ಇವ್ರು ಟೀಮಿಗೆ ಸ್ಕ್ವಾಡಿಗೆ ವೈಪೌಟ್ ಮಾಡ್ಲಿಲ್ಲ. ನಾನು ಚುಟ್ಕಿ ಹೊಡ್ಯಾತೇನೆ, ಕೇಳ್ಸತ್ತಿದ್ದೇನ? ಓಯ್ ರಿವಾ, ಅಯ್ಯೋ ಇಷ್ಕಿ ಮಾಕ, ಯಾವ ಊರು ನಿಮ್ಮ? ಒಪ್ಪು ಒಪ್ಪಿ ಹೋತ್ ನೋಡ. ಹಾ, ಇವ ಕಿಂಗ್ ಅಂತ, ಇವ ಫ್ಯೂರಿ ಅಂತ. ಕಿಂಗ್ ಫ್ಯೂರಿ ಇಬ್ರು ಇಬ್ರು ಕುಡಿಸಿ ಕಿಂಗ್ ಫ್ಯೂರಿ. ಹಾ, ಬಾ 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 ಬಾ, ಒಟ್ಟ ಬಾ, ಸೂಪರ್ ಬಾಯಿ. ನೀವೆಲ್ಲರೂ ಇಲ್ಲಿರಬಾರ್ದಾಗಿತ್ತು. ಹಾ, ಎಲ್ರ ನಿಮಗೆ ಇದಕ್ಕೆ ಹಾಕ್ಬೇಕಾಗಿತ್ತು ನಾವು. ಎಲ್ಲಿ ಹೇಳ, ಫಾರಿನ್ ಫಾರಿನ್ ಕಂಟ್ರಿಯಾಗ. ಇವ್ ನೋಡು ಮಾರ್ರೆ, ಇವ್ ಬಾಪ, ಇವ್ನ್ ತಗೋ ಬಾ, ನಿಮ್ಮ ಅವ್ನ್ ಬಾ, ನೀ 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 ಬಾರು ಬಾರು, ಹೆಡ್ ತಗೋರು ಬಾರು. ನಾವು ಹೆಡ್ ಬಿದ್ದಿದ್ರು ಎಷ್ಟು ಚಂದ ಕಿಂಗ್ ಹೋತ. ಫ್ಯೂರಿ ನೀನು ಸಾಯ್ ಪಟ ಪಟ. ಕಿಂಗ್ ಫ್ಯೂರಿ ತಗ್ಗು ಬಾ ಬಾ, ನೀ ಹೀಲಾಗೋ ಹೀಲಾಗೋ ರಾಮೇಗೋ ಜುನ್ಕ್ಯಾ ತಗ್ಗೋ ಬಾರು. ರಿಕ್ಕಿ ಕೌಶಲ ಮೈಗೋ ಮಕ್ಕೋಗೋ ಮಮ್ಮ ಮಕ್ಕೋಗ ಐತಿಲ್ಲ ಅದು ಎಟ್ರ ಎಟ್ರ ಅದ. ಬಾ ಬಾ, ನಮ್ದು ಹದಿನೆಂಟು ಕಿಲೋ ಒಪ್ಪಿ ಬೈ. ಇನ್ನೂ ಬಾಬಾ ಆಕಿತ್ ಆಕಿತ್ ಚಲೋ ಆಕಿತ್. ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಹೋಗ್ಬೋದು. ಬರ್ರಿ, ಏನಾಕೈತ್ ನೋಡು ಗೈಸ್. ಆದ್ರೂ ನೀವು ತಂಗ ಯಾರ ಲೈಕ್ ಸಬ್ಸ್ಕ್ರೈಬ್ ಮಾಡಬೇಡ್ರಿ, ತಡಿ ಮಾಡ್ರಿ ಮಾಡ್ರಿ. ಕ್ಯಾ ಅವ್ವ ಏನು ಎದಿ ದಶ್ ಅಂತಿದ್ದವು ಇವು ಮಾರಾಯವ. ಅಯ್ಯೋ ಏ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊರೀಪಾ. ಅವ್ನ ಚಕ್ಕರ್ನ್ಯಾಗ ನಾ ಅನ್ಸಬ್ಸ್ಕ್ರೈಬ್ ಮಾಡ್ರಿ ಅಂದೆ ನಿಮ್ಗೆ. Sorry sorry guys, sorry sorry guys. Last zone ಬಂತ್ರಿ ಗೈಸ್. ಲಾಸ್ಟ್ ಇಲ್ಲಿ ನಾಲ್ಕು ಜನ ಉಳ್ದಾರ. ಪಟ ಪಟ ನಾವು ಕಿಲ್ ಮಾಡ್ಕೊಳ್ಳೋದು, ಇಲ್ಲಾಂದ್ರೆ ಏನಾಕೈತ್ ನೋಡು. ಬರ್ರಿ, let's go, like share subscribe ಮಾಡ್ರಿ. ಆದ್ರೆ ಗೈಸ್ ಲಾಸ್ಟ್ ಇಲ್ಲಿ ಉಳ್ದಿದ್ದು ಇನ್ನು ಇಬ್ರು ಉಳ್ದಾರ್ರಿ. ಲಾಸ್ಟ್ ಝೋನ್ ಇಲ್ಲೇ ಆಗುದೈತಿ. ಬಟ್ ಇಲ್ಲಿ ನಿಮ್ ಅದಾನ ಓಪಿ ಓಪಿ ಈ ಸಲ ಭುಯ ಆಗ್ಬೇಕ್ರಿ ಗೈಸ್. ಟುಂಗ್ ಟುಂಗ್ ಟುಂಗ್, ಇದು ಇದು ಬಂಡಲ್ ಹೆಸರು ಭಾರಿ ಐತು. ಟುಂಗ್ ಟುಂಗ್ ಢನ್ ಢುನ್ ಢುಸ್ ಕ್ಯಾ ಬಾಸ್ ಬುಸ್ ಬುಸ್ ಟೈಮ್ ಆಫ್ ದಶ್ ಕ್ಯಾ. ಯಾರು ಪಾಪಾಜಿ? ಏನು ಅವ್ನ ಹೆಸರು ಏನಿತ್ತು ಅವಂದ? ಏ ಪಾಪಾಜಿ, ಆ ಅಪ್ಪಾಜಿ ಮುಂದೆ ಪಾಪಾಜಿ ಬಾಲೆ ಇಲ್ಲಿ ಬಾಲೆ ಇಲ್ಲಿ. ಏ ಸಾರ್ಲಿ ನಿಮ್ಮವ್ರ ಓಪಿ ಮತ್ತು ಪಾಪಾಜಿ. ಈ ಸಲ ಹೋದಿ ಪಾಪಾಜಿ, ನೀ ನೀನು ರುಂಡಾನ ಕತ್ತರಿಸ್ತೀನಿ. ಹಾ, ರುಂಡ ರುಂಡ ಏ ರುಂಡ ಗೋವಿಂದ ಬಂಡ. ಓಹೋ, ಈ ಕಡೆ ಅವನು ಪಾಪಾಜಿ, ನಿನ್ನ ಹಣೆ ವರಾನೇ ಇಲ್ಲೋ ಪಾಪಾಜಿ. ಇಂದು ನೆಟ್ ಹೋತಲ್ಲೋ ಪಾಪಾಜಿ. ನಿಮ್ ಚು ಚು ಹಾ, ಅಂಜು ಬಾಬಾ, ಅರ್ಜು ಬಾಬಾ, ಪಾಪಾಜಿಗೆ ಒಂದು ಸ್ವಲ್ಪ ಹಾಕಿ ಒಂದೆರಡು. ಹಾಂ, ಕೊಟ ಕ್ವಾಟ್ರ್ ಹಾಕಿ ಮಲ್ಕಸಂಗ. ಹಾಂ, ಬರ್ರಿ ಗೈಸ್, ಇಲ್ಲಿ ಇಪ್ಪತ್ತೊಂದು ಕಿಲ್ ಫೋರ್ಟಿ ಕಿಲ್ಸ್ ಆಗೈತಿ. ಸಾರಿ, ಫೋರ್ಟಿ ಪ್ಲಸ್ ಆಗೈತು, ಇಪ್ಪತ್ತೊಂದು ಕಿಲ್ಸ್. Let's go. Video ಇಷ್ಟ ಆಗೈತಿ, ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ಹೀರೋಯಿಕ್ನ್ಯಾಗ ಬರ್ರಿ. Bye bye guys, take care, thanks watching. Jai Karnataka. Bye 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 bye. ಹೆಂಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ಹೇಳ್ರಿ.